ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ. ಇವತ್ತು ದನಕರುಗಳಿಗೆ ಮೇವಿಲ್ಲ ಅಂತಂದ್ರೆ ಅವ್ರು ಸುಮ್ಮನೆ ಇರ್ತಾರೆ, ನಮ್ಮ ಕೂಗು ಯಾರಿಗೂ ಕೇಳಲ್ಲ. ಇವತ್ತು ಅದಕ್ಕೆ ನಾವು ಇವತ್ತ ಈ ಯಳನೋಡು ಗ್ರಾಮ ಪಂಚಾಯತಿ ಮುಂದ್ಗಡೆಯಲ್ಲಿ ರೈತರು ಆಕ್ರೋಶ ಭರಿತರಾಗಿ, ಯಾಕೆ ಅಂತಂತಂದ್ರೆ ಸುಮಾರು 4 ತಿಂಗಳಿಂದಲೇ ಸರ್ಕಾರ ಹೇಳಿತ್ತು ಗೋಶಾಲೆ ತೆರಿತೀವಿ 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 ಅಂತಂದ್ರೆ ಇವ್ರು ಯಾವ ತೆರಿತಾರೆ ಅನ್ನೋದು ನಮ್ಗೆ ಏನೂ ಗೊತ್ತಾಗಲ್ಲ. ಯಾವ ತೆರಿತಾರೆ, ಯಾವ ಖಾಲಿ ಮಾಡ್ತಾರೆ ದುಡ್ಡು ಅನ್ನೋದು ಕೂಡ ರೈತರಿಗೆ ಯಾವುದು ಗೊತ್ತಾಗಲ್ಲ. ಇವತ್ತು ನಾವು ಪತ್ರಿಕೆ ಮಾಧ್ಯಮಗಳೆಲ್ಲ ನೋಡ್ತೀವಿ, DC account ನಿನ್ನೆ ಮೊನ್ನೆ 3250 ಕೋಟಿ ಹಣ DC ಅಕೌಂಟಾಗ ಐತಂತೆ. ತಹಸೀಲ್ದಾರ್ ಅಕೌಂಟಾಗೆ ಒಂದೊಂದು ತಾಲೂಕಿಗೆ 60 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡೈತಿ ಈ ಗೋಶಾಲೆಗೆ, ಕುಡಿಯೋ ನೀರಿಗೆ ಅಂತಲೇ. ಇದನ್ನೆಲ್ಲ ಏನು ಮಾಡ್ತಾರೆ? ಇವತ್ತು ನಾನು ಮೊನ್ನೆ ಕೇಳಿದಾಗ ಸುರೇಶ್ ಬಾಬುರನ್ನ ಕೇಳಿದೆ, ಮೊನ್ನೆ ಬೆಂಗಳೂರಿಗೆ ದೇವೇಗೌಡರನ್ನ ಕಾಣಕ್ಕೆ ಹೋದಾಗ, ಸ್ವಾಮಿ ಗೋಶಾಲೆ ತೆಗಿಲೇ ಇಲ್ಲ, ಎಳ್ಳೋಡಿಗೆ ರೈತರೆಲ್ಲ ಮೇವುಲ್ದಲ್ಲೇ ದನಕರುಗಳೆಲ್ಲ ಎಲ್ಲೆಲ್ಲ ಹೋಗೋ ಅಂತ ಒಂದು ಸ್ಥಿತಿ, ಕಷಾಯಖಾನೆ ಎಲ್ಲ ಹೊಡಿತಾ ಇದ್ದಾರೆ. ಈ ದಿವಸದಲ್ಲಿ ರೈತರು ದನಕರುಗಳನ್ನ ಕಳ್ಕೊಂಡ್ರೆ ಮುಂದಿನ ದಿವಸದಲ್ಲಿ ದನಗಳೇ ಇಲ್ದಂಗೆ ಆಗ್ತವೆ. ಅದು ಕೂಡಲೇ ನೀವು ಎಳ್ಳೋಡಿನಲ್ಲಿ ಒಂದು ಗೋಶಾಲೆ ತೆಗಿಲೇಬೇಕು ಅಂತೇಳಿ ನಮ್ಮ ಸುರೇಶ್ ಬಾಬು MLAಗಳನ್ನ ಕೇಳಿದೆ. ಅವ್ರು ಅವಾಗ ಏನು ಹೇಳಿರು, ಈಗ ತೆರೆದ್ರವಕ್ಕೆ ಮೇವಿಲ್ಲ ಅಂತಾರೆ.
ದೇಶಕ್ಕೆ ಈಗಾಗಲೇ ಇಲ್ಲಿ ನಾವು ಜಾಗನ ಸಹ ಗುರುತು ಮಾಡಿದೀವಿ. ಇಲ್ಲಿ ದನಗಳಿಗೆ ಕಟ್ಟಕ್ಕೆ ನೆರಳು ಬೇಕು ಮೊದಲನೇದಾಗಿ. ದನಗಳನ್ನ ಬಿಸಿಲಲ್ಲಿ ಕಟ್ಟಕ್ಕಾಗೋದಿಲ್ಲ.
ಬಿಡು ಹೋಗ್ಲಿ, ಏನು ತೊಂದರೆ ಇಲ್ಲ. ಹಿಂದ್ಗಡೆ ಮರೆ ಆಗ್ಬಿಡ್ತಾರೆ ಅಂತ.
ಸರಿ ಸರ್.